ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು ಆಯ್.ಜಿ.ಕನ್ನೂರ ಅಂತ igkannur vlogsನಿಂದ ಮಾತಾಡ್ತೀನಿ. ಇವರು ಎ ಎಲ್ ನಾಗೂರ್ ಸಾಹೇಬ್ರು ಅಂತ, ಪ್ರೊಫೆಸರ್ ಎ ಎಲ್ ನಾಗೂರ್ ಸಾಹೇಬರು. ಇವರು ಒಂದು ಇದು ಪುಸ್ತಕ ಬರೆದಿದ್ದಾರೆ. ಇದನ್ನು ತಮಗೆ ಈಗಾಗಲೇ ಹಿಂದಿನ 3 ಎಪಿಸೋಡ್ನಲ್ಲಿ ನಾನು ತೋರಿಸಿದ್ದೀನಿ ಇದನ್ನು. ಈ ಪುಸ್ತಕ ಮೇನ್ ಕಾರಣ ನಾವು ಹಂದಿಗನೂರ ಸಿದ್ರಾಮಪ್ಪ ಅವ್ರದ್ದು ಒಂದು ವಿಡಿಯೋ ಮಾಡಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಬಂದಿದ್ದು ಮೇನ್ ಕಾರಣ ಈ ಪುಸ್ತಕ ಓದೋದ ಮೇಲೆ. ಯಾಕಂದರೆ ಸಾಹೇಬರು ಎಷ್ಟು ಒಂದು ಶೋಧ ಮಾಡಿ ಒಂದು ಇದನ್ನು ಮಾಡಿ ಪ್ರತಿ ಹಳ್ಳಿ ಹಳ್ಳಿಗೆ ತಿರುಗಾಡಿ ಹಂದಿಗನೂರು ಸಿದ್ದರಾಮಪ್ಪ ಅವ್ರ ಬಗ್ಗೆ ಅವರು 7-8 ಪುಸ್ತಕ ಬರೆದಿದ್ದಾರೆ. ಆದಿಲ್ ಶಾಹಿ ಬಗ್ಗೆ ಬರೆದಿದ್ದಾರೆ, ಇನ್ನೂ ಕೆಲವೊಂದು. ಬಟ್ ಹಂದಿಗನೂರು ಸಿದ್ದರಾಮಪ್ಪ ಅವ್ರ ಬಗ್ಗೆ ನಾವು ಈಗ ಹೇಳ್ತಾ ಅದ್ರ ಬಗ್ಗೆನೇ ಹೇಳಬೇಕು ನಾವು. ಈ ಹಂದಿಗನೂರು ಸಿದ್ದರಾಮಪ್ಪ ಅವ್ರ ಬಗ್ಗೆ ಬುಕ್ಕ ಬರೆದಿದ್ದು ಪ್ರತಿಯೊಂದು ಪೇಜು ನೀವು ಅದನ್ನು ತೊಗೊಂಡು ಓದ್ರಿ. ನೀವು ಪ್ರತಿಯೊಂದು ಪೇಜ್ನು ಸರ್ಚ್ ಮಾಡಿದ್ದಾರೆ, ಪ್ರತಿಯೊಂದು ಹಳ್ಳಿಗೂ ತಿರುಗಾಡಿ ಅವ್ರು ಎಲ್ಲೆಲ್ಲಿ ಕ್ಯಾಂಪ್ ಹಾಕಿದ್ರು ಅಂತ. ಅದಕ್ಕೆ ಈಗ ಆಲ್ರೆಡಿ 3 ಎಪಿಸೋಡ್ ತಮ್ಮ ಮುಂದೆ ನಾನು ತೋರಿಸಿದ್ದೀನಿ. 3 ಎಪಿಸೋಡ್ ಅಂದರೆ ಇದು ಈ ಬುಕ್ ಪ್ರಕಾರ ನಾವು ಒಂದು ತಿಂಗಳ ತನಕ ಪ್ರವಾಸ ಮಾಡಬೇಕು. ಹಂದಿಗನೂರು ಸಿದ್ದರಾಮಪ್ಪ ಸಾಹೇಬರು ಎಲ್ಲೆಲ್ಲಿ ಕ್ಯಾಂಪ್ ಹಾಕ್ಯಾರ, ತಡವಾಳ ಹೋಗ್ಬೇಕಾಗಿತ್ತು, ಇನ್ನೂ ಭಾಳಷ್ಟು ಕಡೆ ಹೋಗ್ಬೇಕಾಗಿತ್ತು, ಬಿಜಾಪುರ ಉಪ್ಲಿ ಬುರ್ಜ್ ಹತ್ರ ಹೋಗ್ಬೇಕಾಗಿತ್ತು, ಅವರು ಕೊನೆಯದಾಗಿ ಇದ್ದ ಮನೆ. ಬಟ್ ಎಲ್ಲ ಕಡೆನೂ ಹೋಗೋಕ್ಕಾಗಲ್ಲ. ಈ ಮೊದಲು ನಾವು ಹಂದಿಗನೂರು, ಅಲ್ಲಿಂದ ತಾಳಿಕೋಟೆಯೊಳಗೆ ಶಿಕ್ಷಣ ಪಡೆದಿದ್ದು, ಅಲ್ಲಿಂದ byakod ಗುರಪ್ಪ ಸರ್ ಕೂಡ ಬದುಕಿದ್ದು, ಅದನ್ನು ನಾವು ಮಾಡಿದ್ದೆವು. 3 ಎಪಿಸೋಡ್ ತಮಗೆ ತೋರಿಸಿದ್ದೀನಿ ನಾನು. ಈಗ ವಿವರವಾಗಿ ಹಂದಿಗನೂರು ಸಿದ್ದರಾಮಪ್ಪನ ಬಗ್ಗೆ ವಿವರವಾಗಿ ಏನು ಹೇಳಬೇಕು ಅಂತ ಸಾಹೇಬರು ಹೇಳ್ತಾರೆ, ನಾಗೂರ್ ಸಾಹೇಬರು. ಈ ಬುಕ್ ಒಮ್ಮೆ ತಾವು ಎಲ್ಲಾದರೂ ಸಿಕ್ಕರೆ ತಗೊಂಡು ಓದ್ರಿ. ಎಷ್ಟು ಇದು ಶೋಧ ಮಾಡಿ ಬರೆದಿದ್ದಾರೆ ಈ ಬುಕ್. ಇಷ್ಟೇ ಸಣ್ಣ ಚಿಕ್ಕ ಬುಕ್ ಇದೆ, ಎಲ್ಲನೂ ಫುಲ್ ಹಂದಿಗನೂರು ಸಿದ್ದರಾಮಪ್ಪ ಸಾಹೇಬ್ರದ್ದು ಹಿಸ್ಟ್ರಿ ಬರೆದಿದ್ದಾರೆ ಅವರು. ಓದ್ರಿ ತಗೊಂಡು, ಅದೇ ಮೂಲ ನಮಗೆ ಇದನ್ನು ತಯಾರು ಮಾಡಬೇಕಾದ್ರೆ, ವಿಡಿಯೋ ಎಪಿಸೋಡ್ ತಯಾರು ಮಾಡಬೇಕಾದ್ರೆ ಅದಕ್ಕೆ ದಯಮಾಡಿ ಓದ್ರಿ.
ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಹಾಂ, ಈಗ ನಾವು 3 ಎಪಿಸೋಡ್ ಮಾಡಿದ್ದೇವೆ ಸರ್. ಈಗ 3 ಎಪಿಸೋಡ್ ಮಾಡಿ ಈಗ ನಾವು ಅದನ್ನು ಜನರಿಗೆ ತೋರಿಸಿದೆವು.
ಓಕೆ Okay sir.
ಈಗ ನಮಗೆ 3 ಎಪಿಸೋಡ್ದೊಳಗೆ ಫುಲ್ ಹಂದಿಗನೂರು ಸಿದ್ದರಾಮಪ್ಪ ಸಾಹೇಬರದು ಹಿಸ್ಟ್ರಿ ಕವರ್ ಆಗಿಲ್ಲ.
ಹ್ಞೂ
ಮತ್ತು ಎಲ್ಲ ಕಡೆಯೂ ತಿರುಗಾಡ್ಬೇಕಾದ್ರೆ ನೀವು ತಿಂಗಳಾನುಗಟ್ಟಲೆ ತಿರುಗಾಡ್ಬೇಕಾಗತ್ತೆ ಅಂತ ಹೇಳಿದ್ರಿ, ಅಷ್ಟು ನಾವು ಸಾಧ್ಯನೂ ಇಲ್ಲ.
ಹೌದು.
ಈಗ ನಮಗೆ ಜನರಿಗೆ ಹಂದಿಗನೂರು ಸಿದ್ದರಾಮಪ್ಪನ ಬಗ್ಗೆ ಏನು ಅನ್ನೋದು ಬೇಕಾಗ್ಯದ.
ಹ್ಞೂ ಓಕೆ.
ಈಗ ನಾವು ಹಂದಿಗನೂರು ಹೋಗಿ ತೋರಿಸ್ತೇವೆ, ಅವ್ರ ಮನೆ ತೋರಿಸ್ತೇವೆ, ಅವ್ರ ವಂಶಜರನ್ನು ತೋರಿಸ್ತೇವೆ, ತಾಳೀಕೋಟೆ ಗುಡಿಯೊಳಗೆ ನಗರೇಶ್ವರ ಗುಡಿಯೊಳಗೆ ಅವ್ರ ಶಿಕ್ಷಣ ತೋರಿಸ್ತೇವೆ, ಬ್ಯಾಕ್ವರ್ಡ್ದೊಳಗೆ ಬಂದು ಅಲ್ಲಿ ಕೆಲವು ಕಾಲ ಬದುಕಿದ್ದು ತೋರಿಸ್ತೇವೆ.
ಹ್ಞೂ ಹ್ಞೂ ಹೌದು.
ಇದು ಬಿಟ್ಟು ಜನರಿಗೆ ಹಂದಿಗನೂರು ಸಿದ್ದರಾಮಪ್ಪ ಅಂದ್ರೆ ಏನು ಅಂತ ಬೇಕಾಗ್ಯದ.
ಹ್ಞೂ ಓಕೆ.
ಅವರು ನೀವು ಹೇಳಿರಿ ಈಗಾಗಲೇ 1900 ಇಸ್ವಿಯೊಳಗೆ ಹುಟ್ಟಿದ್ರು, 1947 ತೀರಿ ಹೋದರು.
ಹ್ಞೂ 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 ಹ್ಞೂ
47 ವರ್ಷದೊಳಗೆ ಎಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ ನೀವು ಬುಕ್ನಾಗ ಬರ್ದಿರಿ.
ಹೌದು ರೀ. ಹೌದು.
ಅದಕ್ಕೆ ದಯಮಾಡಿ ಜನರಿಗೆ ಸ್ವಲ್ಪ ಹಂದಿಗನೂರು ಸಿದ್ದರಾಮಪ್ಪ 1900ರಿಂದ ಏನು 47 ತನಕ ಏನು ಇನ್ನಿತರ ನಾವು ವಿಡಿಯೋದಲ್ಲಿ ಶೂಟಿಂಗ್ ಮಾಡಿದ್ದು ಬಿಟ್ಟು ಬೇರೆ ಕಡೆ ಎಲ್ಲೆಲ್ಲಿ ಸಾಧನೆ ಮಾಡ್ರು ಅಂತ ಸ್ವಲ್ಪ ಹೇಳ್ರಿ ಸರ್ ತಾವು.
ಹ್ಞೂ ಆಯ್ತು, ನಮಸ್ಕಾರ. ಓಕೆ, ಹೇಳ್ತೇನೆ ರೀ. ನಮ್ಮ ವಿಜಯಪುರ ಜಿಲ್ಲೆ ಒಳಗೆ ಸಿಂದಗಿ ತಾಲೂಕಿನೊಳಗೆ ಹಂದಿಗನೂರು ಅಂತೇಳಿ ಒಂದು ಗ್ರಾಮ ಇದೆ, ಒಳಗ್ರಾಮ ಅದು.
ಹಾಂ. ಹ್ಞೂ
ಈ ಹಂದಿಗನೂರು ಹೆಸರಿಂದ ಮತ್ತೊಂದು ಗ್ರಾಮನೂ ಇದೆ, ಹಾವೇರಿ ಜಿಲ್ಲೆ ಹತ್ರ ಬರ್ತೈತೆ ಅದು.
ಹ್ಞೂ ಹ್ಞೂ
ಯಾವ ಎರಡೂ ಆದಿಲ್ಶಾಹಿ ಕಾಲಕ್ಕೆ ಇದ್ದ ಗ್ರಾಮಗಳನ್ನೇ.
ಹಾಂ ಸರ್.
ನಾನು ಪ್ರೌಢಶಾಲಾ ಓದ್ತಾ ಇದ್ದೆ, ಹೈಸ್ಕೂಲ್ ಶಿಕ್ಷಣ ಪಡೆಯುವಾಗ ಯಾಕೋ ನನ್ನ ತಲೆಯಾಗ ಹಂದಿಗನೂರು ಸಿದ್ದರಾಮಪ್ಪ ಅಂತ ಹೆಸರು ತಲೆಯೊಳಗೆ ಹೊಳಿತ್ರಿ.
ಹಾಂ ಸರ್. ಹಾಂ ಸರ್.
ಯಾಕೆ ಹೊಳಿತೋ ಏನೋ ಗೊತ್ತಾಗ್ಲಿಲ್ಲ.
ಹ್ಞೂ
ಅಲ್ಲಿಂದ ನನಗ ಭಾಳ ಕ್ಯೂರಿಯಾಸಿಟಿ, ಕುತೂಹಲ ಭಾಳ ಇತ್ತು.
ಹಾಂ ಸರ್.
ಮುಂದ ಈ ಸುಮಾರು 10-12 ವರ್ಷಗಳ ಹಿಂದೆ ಇವ್ರ ಬಗ್ಗೆ ಹುಡುಕಾಟ ಮಾಡಿ ಯಾರೂ ಹೇಳದೇ ಇದ್ದಿರ್ತಕ್ಕಂಥದ್ದನ್ನು ಸ್ವಲ್ಪ ಆದ್ರೂ ಹೇಳಬೇಕು ಅಂತ ಹೇಳಿ ಅನಿಸ್ತು ನನಗೆ.
ಹಾಂ ಸರ್. ಹ್ಞೂ ಹಾಂ ಸರ್.
ಅದಕ್ಕೆ ನಾನು ಈ ಒಂದು ಏನದೇ ಈ ಕ್ಷೇತ್ರ ಕಾರ್ಯಕ್ಕೆ ಇಳದೆ. ಯಾಕಂದ್ರೆ ನಂದ ವೈಯಕ್ತಿಕವಾಗಿಯೇ ನನ್ನ ಮೂಲ ಶೈಲಿ ಅಂದ್ರೆ ಕುತೂಹಲ ರೀ.
ಹಾಂ ಹಾಂ ಸರ್.
ನನಗೇನು ಹೊಸದು ಕಾಣ್ತೈತೆ, ಅದು ರಂಗಭೂಮಿನೇ ಇದ್ದಿರ್ಬೋದು, ಸಿನಿಮಾನೇ ಇದ್ದಿರ್ಬೋದು, ಇತಿಹಾಸ ಇರ್ಬೋದು, ಆಮೇಲೆ ಶಾಸನಗಳೇ ಇದ್ದಿರಬಹುದು, ಕೃಷಿ ಭೂಮಿನೇ ಇದ್ದಿರಬಹುದು.
ಸರಿ ಸರ್. ಸರಿ. ಹ್ಞೂ
ಯಾಕಂದ್ರೆ ನನ್ನ ಕುತೂಹಲದ ಕಣ್ಣುಳ್ಳವ, ಬೆರಗಿನ ಕಣ್ಣುಳ್ಳವ ನಾನು.
ಹ್ಞೂ
ಅದು ಬೇಕಾದಷ್ಟು ಖರ್ಚಾಗಲ್ಲ ವೈಯಕ್ತಿಕವಾಗಿ ನನ್ನಿಂದ. ನನ್ನ ಸಾಮರ್ಥ್ಯ ಏನದ ಅದು ಮುಟ್ಟುತನ ನಾನು ವಿಶ್ರಾಂತಿ ತೆಗೆದುಕೊಳ್ಳುವುದಿಲ್ಲ.
ಹಾಂ ಸರ್. ಹಾಂ ಸರ್.
ಯಾವಾಗ ನನ್ನ ವೃತ್ತಿಯೊಳಗೆ ರಜೆ ಅವಧಿ ಬಂತಂತಂದ್ರು ತಿಳ್ಕೊಂಡ್ರು.
ಹಾಂ ಸರ್. ಹಾಂ.
ರವಿವಾರ ಅಥವಾ ಇನ್ನಿತರ ಯಾವುದೇ ರಾಷ್ಟ್ರೀಯ ಹಬ್ಬಗಳಿದ್ದಾಗ, ರಜೆಗಳಿದ್ದಾಗ ಈ ಕೆಲಸಕ್ಕೆ ನಾನು ತಿರುಗಾಡ್ತಿದ್ದೆ.
ಹಾಂ ಸರ್. ಹಾಂ ಸರ್.
ಹಂದಿಗನೂರು ಜೊತೆಗೆ ಕೋರವಾರ, ಕೊಂಡಗೂಳಿ, ಆಮೇಲೆ ವಿಜಯಪುರ, ಬಾಗಲಕೋಟೆ, ಹೂವಿನ ಹಡಗಲಿ, ಧಾರವಾಡ, ಹುಬ್ಳಿ, ಗದಗ, ಮಹಾರಾಷ್ಟ್ರದ ಅಕ್ಕಲ್ಕೋಟ್ ತಾಲೂಕು ತಡವಳ ಅಂತ ಗ್ರಾಮ ಬರ್ತೈತಿ ಅಲ್ಲಿ, ಆಮೇಲೆ ಮಹಾರಾಷ್ಟ್ರದಾಗ ಈ ಕೊಲ್ಲಾಪುರ ಆ ಜಿಲ್ಲೆ ಒಳಗೆ ಒಂದು ಗ್ರಾಮ ಬರ್ತೈತಿ ಅಲ್ಲಿ, ರಾಯಬಾಗ, ಬೆಳಗಾವಿ ಜಿಲ್ಲೆ ರಾಯಬಾಗ,
ಹ್ಞೂ. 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 ಸರಿ. ಹ್ಞೂ. ಹಾಂ ಸರ್. ಹಾಂ. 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 ಹಾಂ.
ಇಲ್ಲೆಲ್ಲ ತಿರುಗಾಡಿದೇನ್ರಿ.
ಹಾಂ.
ಯಾಕಂದ್ರ ಇದ್ರ ಬಗ್ಗೆ ಹೇಳಲಿಕ್ಕೆ ಬೇಕು ಅಂದ್ರೆ
ಹ್ಞೂ.
ಸುಮಾರು 90 ವರ್ಷನವರು, 95 ವರ್ಷನವರು ಇದ್ದಿರಬೇಕು.
ಹ್ಞೂ.
ಅವ್ರ ಕಣ್ಣ ಕಿವಿ ನೆಟ್ಟಗಿರ್ಬೇಕು ಹೇಳೋರು.
ಹಾಂ ಸರ್.
ಯಾಕಂದ್ರೆ ಸಿದ್ದರಾಮಪ್ಪನನ್ನ ನೋಡಿ ಹೇಳೋರು ಅಂತಂದ್ರೆ ಆ ವಯಸ್ಸಿನವ್ರು ಬೇಕು.
ಹಾಂ. ಬೇಕು ಸರ್. ಹಾಂ.
ಸಿದ್ದರಾಮಪ್ಪನ ನೋಡಿದವರು ಆಗ ಕನಿಷ್ಠ 18ರಿಂದ 20 ವಯಸ್ಸಿನವರು ಬೇಕ್ರಿ. ಯಾಕಂದ್ರೆ ತಿಳುವಳಿಕೆ ಇರ್ತೈತಿ, ಪಾತ್ರದ ಪರಿಚಯ ಇರ್ತೈತಿ.
ಸರಿ ಸರ್. ಹಾಂ. ಹೌದು ಸರ್.
ಅಂಥವ್ರು ಮಾತ್ರ ನಮ್ಗೆ ಮಾಹಿತಿ ಕೊಡ್ಲಕ್ ಯೋಗ್ಯರದಾರೆ, ಯೋಗ್ಯರದ ಅಂಥವ್ರು ಹುಡುಕಾಡ್ತಿದ್ದೆ ನಾನು.
ಹೌದು ಸರ್. ಹಾಂ. ಹೌದು ಸರ್. ಸರಿ ಸರ್.
85 ರೂಪಾಯಿ ಸಾಧ್ಯ ಇಲ್ಲ, 90 ವಯಸ್ಸಿನ ಮೇಲೆ ಇದ್ದವರು ಕೆಲವು ಜನ ಅವ್ರ ಸಮಕಾಲೀನರು, ಆ ಸಮಕಾಲೀನ ಅವ್ರ ಕಾಲದಾಗ ಇದ್ದವರು ಜನ ನನಗೆ ಸಿಕ್ಕರು.
ಸರಿ ಸರ್.
ಅಲ್ಲೇ ಹಂದಿಗನೂರಾಗೂ ಸಿಕ್ಕರು, ಬೇರೆ ಕಡೆನೂ ಸಿಕ್ಕರು. ಮತ್ತು ಅವರು ನಟಿಸಿದ ಚಲನಚಿತ್ರಗಳ ಬಗ್ಗೆ ಮಾಹಿತಿ ಕೂಡ ನಾನು ಪಡ್ಕೊಂಡೆ.
ಹಾಂ. ಹಾಂ ಸರ್.
ಶಾಂತೇಶ್ ಪಾಟೀಲ್ ಅವರ ಮಗಳು, ಚಂದ್ರಹಾಸ ಚಲನಚಿತ್ರದ ನಿರ್ದೇಶಕರಾಗಿರ್ತಕ್ಕಂಥ ಶಾಂತೇಶ್ ಪಾಟೀಲ್ ಅವರ ಮಗಳು, ಅವ್ರ ಬಳಿ ಮಾಹಿತಿ ಸಿಕ್ಕವು.
ಹಾಂ. ಹಾಂ. ಹಾಂ.
ಆ ಚಲನಚಿತ್ರ ಅವರು ಧಾರವಾಡದಲ್ಲಿ ಇರ್ತಾರೆ ಸರ್.
ಅವ್ರು ಈಗ ಎಲ್ಲಿರ್ತಾರೆ ಅಂದ್ರಿ ಸರ್ ಅವರು? ಈ ಧಾರವಾಡದಲ್ಲಿ,
ಮತ್ತು ಅವ್ರ ಇನ್ನಿತರ ಮಕ್ಕಳು ಬೆಂಗಳೂರಿನಲ್ಲಿದ್ದಾರೆ.
ಬೆಂಗಳೂರಲ್ಲಿ. ಹಾಂ ಸರ್.
ಅಲ್ಲಿ ಸಂಗ್ರಹ ಮಾಡಿದೆ. ಅದರದ್ದೇ ಬೆಳಗಾವಿಯಲ್ಲಿ ಮೋದ್ಗಿ ವಕೀಲರು, ಆ ಮೋದ್ಗಿ ಅಂತ ಹೇಳಿ ವಕೀಲರಿದ್ದಾರೆ.
ಹ್ಞೂ. ಮೋದ್ಗಿ ವಕೀಲರು. ಹಾಂ ಹಾಂ.
ಅವರು ಕೂಡ ಚಂದ್ರಹಾಸದ ಬಗ್ಗೆ, ಚಲನಚಿತ್ರದ ಬಗ್ಗೆ ದೊಡ್ಡದಾಗಿರ್ತಕ್ಕಂಥ ನನಗೆ ಮಾಹಿತಿಯನ್ನ ಅವರು ಒದಗಿಸಿದ್ರು.
ಹಾಂ. ಹಾಂ. ಕೊಟ್ಟರು. ಹಾಂ ಸರ್.
ಆಮೇಲೆ ಆ ಫಿಲ್ಮಿಗೆ ಧ್ವನಿಗ್ರಾಹಕರಾಗಿರ್ತಕ್ಕಂಥ ವಿರೂಪಾಕ್ಷ ಪಾಟೀಲ್ ಅಂತಿದ್ರು, ಅಲ್ಲಿ ಮಾಹಿತಿ ಸಿಕ್ತು. ಇದು ಸಿದ್ದರಾಮಪ್ಪನವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಹುಡುಕಾಡ್ಕೊಂತ ಹೋದಾಗ ಇವೆಲ್ಲ ಸಿಕ್ಕರು.
ಸಿಕ್ಕು ರೀ. ಹಾಂ ಹಾಂ.
ಯಾಕಂದ್ರೆ ಒಂದಕ್ಕೊಂದು ರಿಲೇಟೆಡ್ ಇರ್ತಾವ ನೋಡ್ರಿ.
ಹೌದು ಸರ್.
ಸರಿ, ಇನ್ನ ಸಿದ್ದರಾಮಪ್ಪ ಯಾರು, ಏನು, ಎಂತು ಅನ್ನೋದು ಸ್ವಲ್ಪ ನಾನು ಹೇಳ್ತಾರೆ, ಸಂಕ್ಷಿಪ್ತವಾಗಿ ಪರಿಚಯ ಮಾಡಿಕೊಡ್ತೀನಿ ರೀ.
ಹ್ಞೂ. ಸರಿ ಸರಿ.
ಹಂದಿಗನೂರು ಸಿದ್ದರಾಮಪ್ಪನವರು ನಮ್ಮ ಕನ್ನಡಿಗರ ಬಾಯಲ್ಲಿ ಸಿದ್ದರಾಮ್ ಸಿಂಗ್ ಹೋಗಿ ಸಿದ್ದರಾಮಪ್ಪ ಆಗಿದ್ದಾರೆ.
ಹ್ಞೂ. ಹ್ಞೂ. ಹಾಂ ಸರ್.
ಮೂಲತಃ ಅವರು ರಜಪೂತರು, ರಜಪೂತ ಸಮಾಜದವರು.
ರಜಪೂತರು. ಹಾಂ. ಹ್ಞೂ.
ರಾಜಾರಾಮ್ ಮತ್ತು ಹೀರಾಬಾಯಿ ಅಂತೇಳಿ ತಂದೆ ತಾಯಿ.
ತಂದೆ ತಾಯಿ. ಹಾಂ.
ಅವ್ರ ಹೊಟ್ಟೆಯಲ್ಲಿ
ಹ್ಞೂ.
15/9/1900 ಜನಿಸಿದರು.
ಹುಟ್ಟಿದ್ರು. ಹಾಂ.
ಇವ್ರಿಗೆ ಒಟ್ಟ 4 ಜನ ಇವರು ಗಂಡ್ಮಕ್ಳು.
ಹಾಂ ಹಾಂ ಸರ್.
ದೊಡ್ಡವರು ನರ್ಸಿಂಗ್ ಅಂತೇಳಿ, ಎರಡನೇದವರು ಸಿದ್ದರಾಮ್ ಸಿಂಗ್ ಅಂತೇಳಿ, ಮೂರನೇದವರು ಭೀಮ್ ಸಿಂಗ್ ಅಂತೇಳಿ, ನಾಲ್ಕನೇದವರು ಚಂದ್ರಾಮ್ ಸಿಂಗ್ ಅಂತ ಹೇಳಿ.
ಹಾಂ ಹಾಂ. ಚಂದ್ರಾಮ್ ಸಿಂಗ್. ಹಾಂ ಸರ್.
ಸಣ್ಣ ಬಡ ಕುಟುಂಬ ರೀ ಇದು, ಬಡ ಕುಟುಂಬ.
ಅದೇ ಸರ್. ಹ್ಞೂ
ಈ ಹುಡುಗಗ ಸಿದ್ದರಾಮ್ ಸಿಂಗ್ ಅಥವಾ ಸಿದ್ದರಾಮಪ್ಪನವ್ರಿಗೆ ಚಿಕ್ಕವರಿದ್ದಾಗ ಅಲ್ಲಿ ಊರಾಗ ಹಳ್ಳ್ಯಾಗ ನೋಡ್ರಿ, ಯಾವಾಗ ಜಾತ್ರೆ ಉತ್ಸವ ಉಪೋತ್ಸವ ಇದ್ದಾಗ ಈ ಗ್ರಾಮೀಣ ಭಾಗದಾಗ ನಾಟಕ ಆಡುವ ಒಂದು ಹುಚ್ಚ ಹವ್ಯಾಸ.
ಹ್ಞೂ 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 ಹ್ಞೂ. ಹೌದು ಹೌದು. ಹಾಂ, ಅದೇ ಮೇನ್ ಎಂಟರ್ಟೈನ್ಮೆಂಟ್.
ಅದನ್ನ ನೋಡ್ಕೋತ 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 ಹುಡುಗರಿಗೆ ಏನಾಯ್ತಪ್ಪ ಅಂತಂದ್ರ, ನಾನು ಯಾಕೆ ಪಾರ್ಟ್ ಮಾಡಬಾರ್ದು, ನಾನು ಯಾಕೆ ಅಭಿನಯಿಸಬಾರ್ದು ಅಂತೇಳಿ ಅವ್ರು ಅಭಿನಯಿಸ್ಲಿಕ್ಕೆ ಅಲ್ಲೇ ಸಣ್ಣ ಪುಟ್ಟ ಪಾತ್ರಗಳನ್ನು ಕೊಡ್ತಿದ್ರು.
ಹ್ಞೂ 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 ಹ್ಞೂ. ಹಾಂ ಹಾಂ. ಸರಿ ಸರ್.
ಅಭಿನಯಿಸಿದ್ರು ಖರೆ, ಆದ್ರೆ ಅಭಿನಯ ನಾವು ಹೇಳುವಾಗ ಸುಮ್ಮನೆ ಯಾರೋ ಮಾಡ್ತಿರ್ತಕ್ಕಂಥ ಅಭಿನಯ ಆಗಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್. ಹಾಂ.
ಯಾಕಂದ್ರೆ ಅದು ಏನದು ರಕ್ತಗತವಾಗಿ ಬಂದಿರತಕ್ಕಂಥ ಒಂದು ಪ್ರತಿಭೆ ಅವರಲ್ಲಿ.
ಸರಿ ಸರ್.
ಆ ಅಭಿನಯ ಕಂಡು ಇಡೀ ಆ ಗ್ರಾಮದ ಜನ ಎಲ್ಲ ಮಾರು ಹೋಗ್ಬಿಟ್ರು.
ಹಾಂ ಹಾಂ ಸರ್.
ಎಂತ ಚಂದ ಅಭಿನಯ ಮಾಡ್ತಾನೆ, ಎಷ್ಟು ಚಂದ ಅಭಿನಯ ಮಾಡ್ತಾನೆ ಅಂತೇಳಿ.
ಹಾಂ ಹಾಂ.
ಅವಾಗೆಲ್ಲ ಬೆಳತನ ನಾಟಕಗಳು ನಡೀತಾ ಇದ್ವು ನೋಡ್ರಿ.
ಹೌದು ಸರ್.
ತಂದೆ ತಾಯಿ ಎಲ್ಲರೂ ಮನೆ ಮುಂದೆ ಹೊರಸು ಹಾಕೊಂಡು ಮಗನ ನಾಟಕ ನೋಡೋರು.
ಹಾಂ ಸರ್. ಹೌದು. ಹಾಂ, ನೋಡ್ಕೋತಾರೆ. ಹಾಂ
ಪ್ರಖ್ಯಾತಿ ಹೆಚ್ಚಾಗಿ ಬಿಡ್ತು.
ಹಾಂ
ಪ್ರಖ್ಯಾತಿ ಹೆಚ್ಚಾದ ಮ್ಯಾಗ ಒಂದ್ಸಾರಿ ಇವರನ್ನ ತಾಂಬಾದಿಂದ ಯಾರೋ ಬಂದು ಏನೋ ಒಂದು ಯಾವ ಹೇಳಿ ಅಪಹರಣ ಮಾಡ್ಕೊಂಡು ಹೋದ್ರಿ ಹುಡುಗನಿಗೆ.
ಹಾಂ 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 ಹಾಂ. ಹುಡುಗರಿಗೆ ಅಪಹರಣ ಮಾಡ್ಕೊಂಡು. ಹಾಂ
ಬೇರೆ ಯಾವುದೋ ಕಂಪನಿಯಾಗ ಎಲ್ಲೇ ನಾಟಕ ಮಾಡ್ತಾ ಅಭಿನಯ ಮಾಡ್ತಾ ಇದ್ರು.
ಹಾಂ
ಅಂದ್ರೆ ಅಲ್ಲಿ ತಪ್ಪಿಸಿ ಏನದ ಇವನ ಅಭಿನಯ ತಮ್ಮ ಇದ್ರ ಕಡೆಗೆ ಏನದೆ ಕಂಪನಿಗೆ ಅಥವಾ ಗ್ರಾಮೀಣ ರಂಗಭೂಮಿಗೆ ತೆಗೆದುಕೊಳ್ಳೋದಾಗಿತ್ತು.
ಹಾಂ. ಸರಿ ಸರ್.
ಹೌದ್ರಿ.
ಹ್ಞೂ.
ಆಮೇಲೆ ಹುಡುಗ ಹಂಗ ಹಿಂಗ ಮಾಡಿ ತಪ್ಪಿಸ್ಕೊಂಡು ಬರ್ತಾನೆ.
ಹಾಂ
ಮುಂದ ಅವ್ರ ಊರಿಗೆ, ಈ ಹಂದಿಗನೂರಿಗೆ ಒಬ್ಬ ಕೊಡ ಮಾಡೋ ಬರ್ತಾನ್ರಿ.
ಹಾಂ ಹಾಂ ಸರ್. ಹಾಂ ಹಾಂ.
ಕೊಡ ಮಾಡೋ ಬರ್ತಾನ್ರಿ. ಆ ಕೊಡ ಮಾಡೋ ಬಂದ ಈಗೆಲ್ಲ ಬಂದಾಗಿದೆ, ಕೊಡ ಮಾಡೋರು ಬರೋದಿಲ್ಲ ಈಗ. ಯಾಕಂದ್ರೆ ಈ ತಾಮ್ರದ್ದು ಹಿತ್ತಾಳೆ ಕೊಡ ಬಳಕೆ ಕಡಿಮೆ ಮಾಡ್ಯಾವ ನೋಡ್ರಿ, ಬರೋದು ಈಗ ಕಡಿಮೆ ಆಗ್ಯದ.
ಬರೋಬರ. ಹಾಂ. ಹೌದು ಹೌದು ಸರ್. ಹಾಂ
ಅವ ಇಲ್ಲಿ ತಂಜಾವೂರ್ದವ ಅಂತ ನೋಡ್ರಿ, ತಂಜಾವೂರ್ದವ ಅಂತ ಅವ ಬಂದ ಈ ಹುಡುಗನ ಹಾಡ ಅಭಿನಯ ಕೇಳಿ ಸಿದ್ದರಾಮಪ್ಪ ಅವ್ರದ್ದು, ಮತ್ತೆ ಹಿಂಗಪ್ಪ ನಾ ತಂಜಾವೂರ್ ಕರ್ಕೊಂಡು ಹೋಗ್ತೀನಿ, ನೀ ಅಭಿನಯ ಬೇಡ, ನೀ ಸಂಗೀತ ಕಲ್ತು ಬಿಡು ಅಂತೇಳಿ ಹೇಳಿದ್ರಂತ.
ಹಾಂ ಹಾಂ ಸರ್. ಹಾಂ ಸರ್. ಹಾಂ. ಅಚ್ಚಾ. ಹಾಂ.
ಇಷ್ಟೆಲ್ಲ ಆದ್ಮೇಲೆ ಹುಡುಗ ಒಪ್ಪಿನಂತ ಕಾಣ್ತದೆ, ತಂದೆ ತಾಯಿ ಒಪ್ಪಿದ್ರಂತ ಕಾಣ್ತೈತಿ.
ಹ್ಞೂ
ಅವ್ರಿಗೆ ತಂಜಾವೂರಿಗೆ ಹೋಗಿ ಸಂಗೀತದಲ್ಲಿ ಏನದೆ ನುಡಿಸೋದ್ರಲ್ಲಿ ಹಾಡುಗಾರಿಕೆಯಲ್ಲಿ ಅವರು ಪರಿಣಿತರಾಗಿ ಬಂದರು ಅಂತ ಹೇಳಿ ಈ ಕೋರವಾರದ ಚಂದ್ರಯ್ಯನವರ, ಅವರು ಕಲಾವಿದರು ಅವ್ರ ಕಂಪ್ನ್ಯಾಗ, ಅವ್ರ ಚಿರಂಜೀವಿ ಆಗಿರ್ತಕ್ಕಂತಹ ಸ್ವಾಮಿಗಳಾಗಿರ್ತಕ್ಕಂಥ ಶ್ರೀ ಇಂದೂಧರ ಸ್ವಾಮೀಜಿಯವರು ಅವರು ನನಗೆ ಹೇಳಿರ್ತಕ್ಕಂಥ ಮಾಹಿತಿ ಇದು ಎಲ್ಲಿ ದಾಖಲಿಲ್ಲ, ಈ ಮಾಹಿತಿ ದಾಖಲಿಲ್ಲ.
ಹ್ಞೂ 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 ಹ್ಞೂ. ಹಾಂ. ಹ್ಞೂ. ಅವ್ರು ಹೇಳೋದು. ಅದೇ ಅದೇ ಸರ್. ಹಾಂ. ಹ್ಞೂ
ನಮ್ಮಪ್ಪೆಲ್ಲ ನನಗೆ ಮೆಳಗಿ ಮ್ಯಾಕ ಕುಂದರ್ಸಿ ನಾಟಕ ಇರ್ಲಾರ್ದಂದಾಗ ನಾನು ಕತಿ ಮಾಡಿ ಹೇಳ್ತಿದ್ದೇನೆ ಸರ್ ಅಂತೇಳಿ ಅವರೆಲ್ಲ ಸಿದ್ದರಾಮಪ್ಪನವ್ರ ಬಗ್ಗೆ ಭಾಳ ಹೇಳಿ ಹೇಳಿ ಹೇಳ್ತಾ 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 ಕಣ್ಣೀರು ಸುರಿಸ್ಬಿಟ್ರು ಅವ್ರು.
ಹ್ಞೂ ಹ್ಞೂ ಹ್ಞೂ. ಹಾಂ ಸರ್.
ಇಂಥ ಅಭಿನಯ ಮುಂದೆ ಆ ಸ್ಥಳೀಯರಾಗಿರ್ತಕ್ಕಂಥ ಕೃಷ್ಣ ಪಾಟೀಲ್ರು ಮುಂತಾದವರು ಇವರನ್ನ ಒಂದು ಯಾವ್ದಾದ್ರು ವೃತ್ತಿ ರಂಗಭೂಮಿ ಕಂಪ್ನಿಗೆ ಸೇರಿಸಿದ್ರಾಯ್ತು ಅಂತ ಹೇಳಿ ಬಾಗಲಕೋಟೆಗೆ ಒಂದು ಕಂಪ್ನಿಯೊಳಗೆ ಸೇರಿಸ್ತಾರೆ.
ಹ್ಞೂ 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 ಹಾಂ.
ಸುರುವಿಗೆ ಅವ್ರಿಗೆ ಸಿಕ್ಕಿದ್ರಿ ಸಿದ್ದರಾಮಪ್ಪನವ್ರಿಗೆ ಸಣ್ಣ ಪುಟ್ಟ ಪಾತ್ರಗಳು.
ಹ್ಞೂ
ಯಾಕಂದ್ರೆ ಸಾಮಾನ್ಯವಾಗಿ ಈ ಫೀಲ್ಡ್ನಲ್ಲಿ ನೋಡ್ರಿ, ಸಿನಿಮಾದೊಳಗೆ ನೋಡ್ರಿ, ಮೊದಲು ಬರ್ತಕ್ಕಂಥ ಪಾತ್ರವು ಒಂದು ಪ್ರಾಯೋಗಿಕ ಪಾತ್ರಗಳು, ಸಣ್ಣ ಪುಟ್ಟ ಪಾತ್ರಗಳನ್ನ ಕೊಡ್ತಾರೆ.
ಹ್ಞೂ ಹ್ಞೂ ಹೌದು, ಸೈಡ್ ರೋಲೇ ಕೊಡ್ತಾರೆ.
ಅದ್ರಾಗ ಸ್ವಲ್ಪ ಯಶಸ್ವಿ ಆದಂತಂದ್ರೆ ಮುಂದೆ ಎರಡನೇ ಏನದು ಹೀರೋನ್ ಪಾತ್ರ, ಹಿಂಗೆ ಮಧ್ಯಮ ಇದ್ರ ಪಾತ್ರಗಳನ್ನ ಕೊಡ್ತಾರೆ.
ಹೌದು. ಹ್ಞೂ ಸರಿ.
ಮುಂದೆ ಆ ಪಾತ್ರಕ್ಕೆ ಅವ್ರು ಒಗ್ತಾರೋ ಇಲ್ಲೋ ಅಂತೇಳಿ ನೋಡ್ಕೊಂಡು ದೊಡ್ಡ ದೊಡ್ಡ ಪಾತ್ರಗಳನ್ನು ಕೊಡೋದು ಒಂದು ರೂಢಿ ಅದೇ.
ಹ್ಞೂ ಹ್ಞೂ ಸರಿ ಸರ್.
ಅವರಿಗೆ ಬಂದಿರತಕ್ಕಂಥ ಸಣ್ಣ ಪುಟ್ಟ ಪಾತ್ರಗಳು, ಅಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡ್ಕೋತ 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 ಎಲ್ಲದೆ ಈ ಯರಾಶಿ ಭರಮಪ್ಪನವರ ಕಂಪನಿ ಒಳಗೂ ಕೂಡ ಸಣ್ಣ ಪುಟ್ಟ ಪಾತ್ರಗಳು ಸಿಕ್ಕು.
ಸರಿ ಸರ್. ಹ್ಞೂ ಹಾಂ ಸರ್.
ಆದ್ರೆ ನಾವು ಸಣ್ಣ ಪುಟ್ಟ ಪಾತ್ರಗಳು ಅಂತ ಅನ್ಬಾರ್ದು ಅಂತಾರೆ ಅವಕ್ಕೆ.
ಹಾಂ.
ಅವ್ರಿಗೆ ಸಣ್ಣ ಪಾತ್ರ ಸಿಕ್ಕಿದ್ರು ದೊಡ್ಡದು ಮಾಡಿ ಅಭಿನಯಿಸಿದ್ರಂತ, ಅದು ಗ್ರೇಟ್ನೆಸ್.
ಅಚ್ಚ, ಅದು ಗ್ರೇಟ್ನೆಸ್. ಹಾಂ, ಆ ಪಾತ್ರಕ್ಕೆ ಜೀವ ತುಂಬಿದ್ರು.
ಕೊಟ್ಟ ಸಣ್ಣ ಪಾತ್ರಕ್ಕ ಏನದೇ ಮಗ್ನರಾಗಿ ಒಂದು ನ್ಯಾಯವನ್ನು ಒದಗಿಸಿಕೊಟ್ರು ಸಿದ್ದರಾಮಪ್ಪನವರು, ಹಂದಿಗನೂರು ಸಿದ್ದರಾಮಪ್ಪನವರು.
ಹ್ಞೂ ಸರಿ ಸರ್, ಸರಿ ಸೈಡ್.
ಆ ಪಾತ್ರಗಳು ಬಹಳ ಪ್ರಖ್ಯಾತ ಆಗ್ತಾ ಹೋಗುದು, ಅವು ಐತಿಹಾಸಿಕ ಪಾತ್ರಗಳಿದ್ದು.
ಹಾಂ ಹಾಂ.
ಮುಂದೆ ಯಾಳವಾರದಾಗ, ಈ ಬಾಗೇವಾಡಿ ತಾಲೂಕು ಯಾಳವಾರದಾಗ ಒಂದು ಕಂಪ್ನಿ ಹುಡುತದ್ರಿ,
ಹ್ಞೂ ಹ್ಞೂ ಹಾಂ
ಹುಟ್ಗಿ ಕಂಪ್ನಿ ಅಥವಾ ಹೊಟ್ಗಿ ಕಂಪ್ನಿ ಅಂತೇಳಿ ಕರೀತಾರೆ.
ಹಾಂ
ಅಲ್ಲಿ ಕೂಡ ಅವರು ಪಾತ್ರಗಳು ಮಾಡಿದರು
ಹಾಂ ಹಾಂ
ಈ ಹೊಟ್ಗಿ ಕಂಪ್ನಿ ಒಳಗ.
ಹಾಂ
ಮುಂದೆ ಈ ರಬ್ಕವಿ ಮೂಲದವರು ವಾಮನ್ ರಾಯರ್ ಅಂತಿದ್ರು, ಅವರು ವಿಶ್ವಗುಣಾದರ್ಶ ಕಂಪ್ನಿ ಚಾಲೂ ಮಾಡಿದ್ರು.
ಹಾಂ ಹಾಂ
ಆ ವಾಮನ್ ರಾಯರ್ ಕಂಪ್ನಿಗೂ ಹೋದರು.
ಹಾಂ ಹ್ಞೂ ಹ್ಞೂ
ಅದಾದ್ಮೇಲೆ ಇವರ ಒಂದು ಪ್ರತಿಭೆ ಕಂದಗಲ್ರಿಗೆ ಗೊತ್ತಾಯ್ತು,
ಹ್ಞೂ ಹ್ಞೂ
ಎಂಥ ಗಟ್ಟಿ ಪ್ರತಿಭೆ ಇಲ್ಲದ ಅಂಥೇಳಿ ಅವರು ಈ ಕಂಪ್ನಿ ಒಂದು ಏನದೇ ಮೂರಾರು ಜನ ಕೂಡ ಒಂದು ಕಂಪ್ನಿ ನಡೆಸ್ತಾ ಇದ್ರು.
ಹ್ಞೂ ಹಾಂ ಸರ್.
ಆ ಕಂಪ್ನಿ ಒಳಗೆ ಮತ್ತು ಆಮೇಲೆ ತದನಂತರ ತಮ್ಮ ಸ್ವತಂತ್ರ ಕಂಪ್ನಿ ಒಳಗೆ ಕೂಡ ಇವರಿಗೆ ಪಾತ್ರಗಳನ್ನು ಕೊಟ್ಟರು.
ಹಾಂ ಹಾಂ ಹ್ಞೂ ಹಾಂ ಸರ್.
ಅಲ್ಲಿ ಐತಿಹಾಸಿಕ ನಾಟಕಗಳು ಹೆಚ್ಚಿಗಿದ್ವು, ಸಂಭಾಷಣೆಗಳು ಬಹಳ ದೊಡ್ಡ ಇರ್ತಿದ್ರು.
ಹಾಂ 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 ಸರ್.
ಈ ದೊಡ್ಡವಿದ್ದ ಸಂಭಾಷಣೆಗಳು ಮತ್ತು ಸ್ವಲ್ಪ ಹಳೆಗನ್ನಡ, ಆಮೇಲೆ ಸಂಗೀತ ಪ್ರಧಾನ ನಾಟಕ ಓದೋದ್ರಿಂದ ಕೆಲವೊಂದು ಪಾತ್ರಧಾರಿಗಳು ಹಿಂದೇಟ್ ಹಾಕ್ತಿದ್ರು ಅಂತ ಕಾಣ್ತತೆ.
ಹ್ಞೂ ಹಾಂ ಸರ್. ಸರಿ ಸರ್. ಹಾಂ ಸರ್.
ಅದಕ್ಕೆ ಸಿದ್ದರಾಮಪ್ಪನವರು 3 3 4 4 ಪುಟಗಳ ಸಂಭಾಷಣೆಗಳಿರಲಿ, ಅಸ್ಖಲಿತವಾಗಿ ನಿರರ್ಗಳವಾಗಿ ಏನದೆ ಆ ಸಂಭಾಷಣೆಗಳನ್ನು ಹೇಳೋರು.
ಹ್ಞೂ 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 ಹೇಳು.
ಇಲ್ಲಿ ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ಈ ಸಂಭಾಷಣೆ ಹೇಳಬೇಕು ಅಂತಂದ್ರೆ ದನಿ ಸಣ್ಣದಿರಬಾರ್ದ್ರಿ.
ಹ್ಞೂ ಹ್ಞೂ ಹಾಂ ಸರ್.
ಸನ್ನಿವೇಶ ಪಾತ್ರಕ್ಕೆ ತಕ್ಕಂಗೆ ಧ್ವನಿ ಸಣ್ಣದು ದೊಡ್ಡದು ಮಾಡಬೇಕಾಗ್ತೈತಿ, ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗ್ತೈತಿ.
ಹಾಂ ಹಾಂ ಹೌದು ಸರ್.
ಬೈ ಬರ್ತ್ ಹುಟ್ಟಿದಂದ್ಲಿಂದ ಸಿದ್ದರಾಮಪ್ಪನವ್ರದ್ದು ಕಂಚಿನ ಕಂಠ.
ಹ್ಞೂ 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 ಹಾಂ ಹಾಂ
ಅಬ್ಬಬ್ಬಬ್ಬಬ್ಬ, ಅದ್ರಾಗ ಈ ಕಂಚಿನ ಕಂಠ ಇದ್ದವ್ರಿಗೆ ಈ ಏನದೆ ಈ ಖಳನಾಯಕನ ಪಾತ್ರಗಳು, ರೌದ್ರಾವೇಶದ ತುಂಬಿರ್ತಕ್ಕಂಥ ಪಾತ್ರಗಳು.
ಹಾಂ ಹಾಂ
ಈಗ ಎಕ್ಸಾಂಪಲ್ ರಾವಣ, ದುರ್ಯೋಧನ ಇಂಥ ಪಾತ್ರಗಳಿರ್ತಾರಲ್ಲ, ದುಷ್ಟ ಬುದ್ಧಿಯ ಪಾತ್ರ, ಇಂಥ ಪಾತ್ರಗಳನ್ನು ಕೊಟ್ರೆ ಅವು ನಿಜವಾಗ್ಲೂ ಎದ್ದ ಏನಾಗ್ತಾವು ಕಾಣ್ತಾವ.
ಹಾಂ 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 ಹಾಂ
ಇಂಥ ಅದರಲ್ಲಿ ಅವ್ರು ಯಶಸ್ವಿಯನ್ನು ಸಾಧಿಸಿದ್ರು.
ಸರಿ ಸರ್.
ಮುಂದೆ
ಹ್ಞೂ
ಇದನ್ನ ಯರಾಶಿ ಭರಮಪ್ಪರ ಕಂಪ್ನಿ ಹೇಳಿದ್ರು ನೋಡ್ರಿ, ಅದೇ ತಾನೇ ಕರ್ನಾಟಕಕ್ಕೆ ನಮ್ಮ ನಾಡಿಗೆ ಕರೆಂಟ್ ಬಂದಿತ್ತು.
ಹ್ಞೂ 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 ಹ್ಞೂ
ಯರಾಶಿ ಭರಮಪ್ಪನವರು ನಾಟಕ ಕಂಪನಿ ಒಳ್ಳೆಯ ಸಿಂಡಿಗಳಿಂದ, ಜಗಮೋಗಿಸುವ ಲೈಟ್ಗಳಿಂದ, ಈಗ ಹೊಸ ವಾದ್ಯಗಳನ್ನು ಅಲ್ಲಾ ಬಕ್ಷ ಮೌಲಾ ಬಕ್ಷ ಅಂತ ಹೇಳಿ ಇಬ್ಬರಿದ್ರು, ಹೊಸ ವಾದ್ಯಗಳನ್ನ ನುಡಿಸ್ಲಿಕ್ಕೆ ಅವ್ರು ದಿಲ್ಲಿಯಿಂದ ಬಂದಿದ್ರು, ಅವ್ರನ್ನ ಕರೆಸಿದ್ರು.
ಹ್ಞೂ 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 ಹ್ಞೂ
ಬಹಳ ಅದ್ದೂರಿಯಾಗಿರ್ತಕ್ಕಂಥ ಕಂಪನಿ ಆಗಿನ ಕಾಲದ ಕಂಪನಿಯವರು.
ಹ್ಞೂ ಹ್ಞೂ ಹಾಂ ಸರ್.
ಒಂದು ಅದೇ ತಾನೇ ಟಾಕಿ ಮೂಕಿ ಸಿನಿಮಾಗಳು ಒಂದು ಕಾಲ ನೋಡ್ರಿ, ಈ ಮೂಕಿ ಸಿನಿಮಾಗಳ ದಾಟಿ ಸಣ್ಣಾಗಿ ಟಾಕಿ ಸಿನಿಮಾಗಳು ಇವನ ಆರಂಭ ಆಯಿತು.
ಹ್ಞೂ ಹಾಂ ಮೂಕಿ. ಹಾಂ
ಈ ಸಿದ್ದರಾಮಪ್ಪನವರು 15-16 ವರ್ಷ, ಸುಮಾರು 1917-18ರಾಗ ಈ ಪಾತ್ರ ಶುರು ಮಾಡಿದ್ರು, 47ರವರೆಗೆ.
ಹ್ಞೂ ಹ್ಞೂ
ಹೌದ್ರಿ. ಈ ಸಿನಿಮಾಗಳನ್ನು ಬೇಸತ್ತು ಜನ ನಾಟಕಗಳ ಕಡೆಗೆ ಏನು ಮಾಡಿದ್ರು, ಅವರು ಹೊರಡ್ತಾ ಇದ್ರು.
ಹ್ಞೂ ಹ್ಞೂ
ಯಾಕೆಂದ್ರೆ ಅವರ ಅಭಿರುಚಿಯಲ್ಲಿ ಹೊಸತನ ನೋಡಬೇಕು, ಸಿನಿಮಾಗಳನ್ನು ನೋಡಿದ್ದಾಯ್ತನ್ನ ನಾಟಕ ನೋಡಿದ್ರಲ್ಲಿ ನಿಜವಾದ ಕಲೆ ಇರ್ತದೆ ಅಂತೇಳಿ ಜನ ಏನ್ ಮಾಡಿದ್ರು, ಆ ಕಡೆ ಹೊರಡ್ತಿದ್ರು.
ಹ್ಞೂ ನೋಡ್ಬೇಕು. ಸರಿ. ಹ್ಞೂ
ಅದು ನಾಲ್ಕ ಈ ವೃತ್ತಿರಂಗ ಭೂಮಿಯ ಕಂಪನಿಯಲ್ಲಿ ಆಡ್ತಿರ್ತಕ್ಕಂಥ ಪೌರಾಣಿಕ ನಾಟಕಗಳಿಗೆ, ತದನಂತರ ಆಡ್ತಿರ್ತಕ್ಕಂಥ ಈ ಐತಿಹಾಸಿಕ ನಾಟಕಗಳಿಗೆ ಬಹಳ ಬೇಡಿಕೆ ಇತ್ತು.
ಹ್ಞೂ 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 ಹ್ಞೂ
ಅದಕ್ಕೆ ತಕ್ಕಂಗ ಸಂಭಾಷಣೆಗಳ ರಚನೆ ಮಾಡೋರು ಏನದೆ, ಈ ಬರೆಯೋರು, ರಚನೆ ಮಾಡೋರು, ಹಾಡುಗಾರರು, ಎಲ್ಲಾ ಥರದ ಏನದ ಒಂದು ಮೇಳ, ಸಮ್ಮೇಳ ಅಂತ ಕರಿತೀವಿ, ಆ ಮೇಳ ಇತ್ತು.
ಹಾಂ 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 ಹಾಂ
ಇದು ಏನದೆ ಇಂಥ ಒಂದು ಮೇಳ, ಇಂಥ ಒಂದು ಅದೃಷ್ಟ ಸಿದ್ದರಾಮಪ್ಪನವರಿಗೆ ಹುಡುಕ್ಯಾಡ್ಕೊಂಡು ಬಂತು.
ಹಾಂ ಹಾಂ ಸರ್. ಹಾಂ ಸರಿ ಸರ್.
ಆ ಕಂದಗಲ ಹನುಮಂತರಾಯರು ಅಂಥ ಪಾತ್ರಗಳಿಗೆ ಇವರು ಸಜ್ಜುಗೊಳಿಸಿದ್ರು ಮತ್ತು ಇವರು ಯಶಸ್ವಿ ಆದರು.
ಹಾಂ ಸರಿ ಸರ್.
ಮುಂದೆ ಇಲ್ಲಿ ಸೊಲ್ಲಾಪುರದಾಗ ತಡವಳದ ಕುಲಕರ್ಣಿಯವರು ಮತ್ತಿನ್ನೊಬ್ಬರು ಸೇರಿ ವಿಶ್ವರಂಜಿ ಅಂತೇಳಿ ನಾಟಕ ಶುರು ಮಾಡಿ ಕಂಪನಿ ಶುರು ಮಾಡ್ತಾರೆ.
ಹ್ಞೂ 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 ತಡವಾಳ ಅಕ್ಕಲ್ಕೋಟೆ ತಾಲೂಕು ತಡ.
ತಡವಳ ಅಕ್ಕಲ್ಕೋಟ್ ಅದು ವಿಶ್ವರಂಜನಿಯಲ್ಲಿ ಮೊದಲ ಉಷಾ ಸ್ವಯಂವರ ಅಂತೇಳಿ ನಾಟಕ.
ಹಾಂ ಹ್ಞೂ ಹಾಂ.
ಜಗವಿದು ಜಾಣ ಚೆಲುವಿನ ತಾಣ, ಎಲ್ಲೆಲ್ಲೂ ರಸದೌತಣ.